ದೂರುದಾರ ಇನ್ಸ್ಪೆಕ್ಟರ್ ಮಾತನಾಡಿರ್ತಕ್ಕಂಥ ಆಡಿಯೋ ಒಂದು ಕಡೆ ವೈರಲ್ ಆಗಿದೆ. TV5ಗೆ ಇನ್ಸ್ಪೆಕ್ಟರ್ ಮಾತನಾಡಿರ್ತಕ್ಕಂಥ ಆಡಿಯೋ ಲಭ್ಯವಾಗಿದೆ. 1 ಲಕ್ಷ ಹಣ ಪಡೆದುಕೊಂಡು 4 ಲಕ್ಷ ಕ್ಲಿಯರ್ ಮಾಡಬೇಕು ಅಂತೇಳಿ ಸೂಚನೆ ಇತ್ತು. ಆಡಿಯೋದಲ್ಲಿ ACP ಅವ್ರ ಜೊತೆ ಇದ್ದೀನಿ ನಾನು ಅಂತ ಹೇಳಿಕೆ ಬೇರೆ ಇದೆ. DCP Yathish ಹೆಸರು ಕೂಡ ಉಲ್ಲೇಖ ಮಾಡಿರೋದು ಗೋವಿಂದರಾಜು. ಇಲ್ಲಿ ನಾವು ಹಣ ತಿಂದಿದ್ದೇವೆ ಅಂತ ಇನ್ಸ್ಪೆಕ್ಟರ್ ಗೋವಿಂದರಾಜು ಮಾತಾಡ್ತಾರೆ. ಹಿರಿಯ ಅಧಿಕಾರಿಗಳ ಜೊತೆಗೆ ಮಾತನಾಡಿರ್ತಕ್ಕಂಥ ಆಡಿಯೋ ಕೂಡ ಇಲ್ಲಿ ಇದೆ. ಇಲ್ಲಿ ಆಡಿಯೋ ಪ್ಲೇ ಮಾಡಿ ತೋರಿಸಿರೋದು ಇನ್ಸ್ಪೆಕ್ಟರ್ ಗೋವಿಂದರಾಜು. ಇಲ್ಲಿ
ಹೇಳಪ್ಪ. ಹಾ ಆ ಯಾಕಪ್ಪ ಇಲ್ಲಿ ACP ಸಾಹೇಬ್ರ ಜೊತೆ ಇದೀನಿ ಕಣ, ಬಂದ್ರೆ ತಡಿಯೋ. ಯಾಕ ನಿನ್ಗೆ ಅರ್ಜೆಂಟ್ ಏನ ಮನೆಗೆ ಹೋಗಕ್ಕೆ? ಹೋಗ್ಬಿಡ. ಅದೇ ಪರವಾಗಿಲ್ಲ, ಏನಾಗಲ್ಲ, ಇಲ್ಲಿ ಸಾಹೇಬ್ರ ಜೊತೆ ಇದೀನಿ, ಬರ್ತೀನಿ. ಆಯ್ತು.
ಇಲ್ಲೇ ACP sir.
Driver ಅಲ್ಲಿ ಹಳ್ಳದಲ್ಲಿ ಬಿಟ್ಟಿದೀನಿ.
ಓಕೆ ಓಕೆ,
ACP ಸಾಹೇಬ್ರು ನೋಡೋಣ ಅಂತ ನಿಮ್ಗೆ ಇಲ್ಲಿ ಕರ್ಸ್ಕೊಂಡಿದೀನಿ.
ಸರಿ, ಹೇಳಿ ಕರ್ಕೊಂಡು ಒಳ್ಳೇದು.
ಅದಕ್ಕೆ ಅಷ್ಟೇ ಆಯ್ತು. ಈಗ ನೋಡಿ, ಕಾಸಿನ ಏನ್ ಎಕ್ಸ್ಪೆಕ್ಟೇಷನ್ ಅಲ್ಲ, ನನಗ್ ಬೇಜಾರಾಯ್ತು ಇವತ್ತು ಹೋಗಿ ಹಿಡ್ಕೊಂಡಿದ್ದು ಇದ್ ಮಾಡಿದ್ದು ನನಗೂ.
ಇರ್ಲಿ
ಯಾಕಂದ್ರೆ ನನಗೆ ನನ್ ಸೀಟ್ ಉಳಿಸ್ಕೋಬೇಕು, ಇಲ್ಲ ಮತ್ತೆ ಇವ್ರು ಇನ್ನೂ ಒಂದ್ ವರ್ಷ ಇರ್ತಾರೆ, ಇನ್ನೂ ಒಂದ್ ವರ್ಷ ಇರ್ತಾರೆ.
ನಿಮ್ ಮೇಲೆ
ನಾನ್ ವಿಶ್ವಾಸಕ್ಕೆ ತಗೊಂಡು ಅಲ್ಲ, ಇಲ್ಲ ಇಲ್ಲ, ಇವ್ರು ಹೊಸ್ದಾಗಿದ್ದಾರೆ ಎಚ್ ಸಾಹೇಬ್ರು, ಅವ್ರ ಹತ್ರ ವಿಶ್ವಾಸ ಒಳ್ಳೆಯವರು, ವಿಶ್ವಾಸ ಉಳಿಸ್ಕೊಂಡ್ರೆ ನಾನ್ ಏನಾದ್ರು ನಿಮ್ಗೆ ಸ್ವಲ್ಪ ಆಟ ಆಡ್ಕೊಂಡ್ರೆ ಹೆಲ್ಪ್ ಮಾಡ್ಕೋಬಹುದು.
ಯಾರಿನ್ನೂ ಒಂದ್ ವರ್ಷ ಏನ್ ಚೆನ್ನ. ಸರ್ ಅವ್ರು ಒಳ್ಳೆ ಆಟ.
ಅವ್ರ ಏನಂತಾರೆ ಗೊತ್ತಾ, ಇವ್ರ ಮನೇಲಿ ಆಗಿದ್ರೆ ಗೊತ್ತಾಗಿದೆ ಸರ್ ನನ್ನ ಹತ್ರ, ಇವ್ರ ಮನೇಲಿ ಆಗಿದ್ರೆ ಗೊತ್ತಾಗಿರೋ ಸರ್ ನನ್ನ ಹತ್ರ 30 ಜನ ಬಂದು ಹತ್ತಿದ್ದಾರೆ ಸರ್. ಬೇರೆ ಇನ್ಸ್ಪೆಕ್ಟರ್ ಲೆಕ್ಕಾಚಾರನೇ ಬೇರೆ ಆಗೋದು, ನನ್ನ ಹತ್ರ ಮಾಡಕ್ ಹೋಗಲ್ಲ, ಅರ್ಥ ಆಯ್ತಾ? ಬೇರೆ ಇನ್ಸ್ಪೆಕ್ಟರ್ ಆಗಿದ್ರೆ ಬೇರೆ ಲೆಕ್ಕಾಚಾರದಲ್ಲೇ ಮಾಡೋರು ಅವರು. ಅವರೆಲ್ಲ ಇಂತಿಂತ ಸ್ಟೇಷನ್ ಬರಲ್ಲ, ಅವರು ಎಲ್ಲ ಬರೋದು ಅಂತಲ್ಲ, ಎಲ್ಲ ಔಟ್ಸ್ಕರ್ಟ್ಸ್ ಅಲ್ಲಿ ಇರ್ತಾರೆ. ಅಂತವ್ರಾಗಿದ್ರೆ ಇಷ್ಟೊತ್ತಿಗೆ ಅದು ಬೇರೆ ಕಥೆನೇ ಆಗಿರೋದು.
ಆಯ್ತು, ನಾನ್ ಮಂಗಳ ಸೋಮವಾರ ಮಾಡ್ಕೊಂಡ್ ಬರ್ತೀನಿ, ಸರಿನಾ?
ಸುಜನ ಸೂರಜ್ ಅವ್ರದ್ದು ಏನ್ ಮಾಡ್ಕೋಬೇಕಾದ್ರೆ ಹೇಳ್ಬಿಟ್ಟು ಹೋಗಿ.
ಆಯ್ತು, ನಾಲ್ಕು ಈಗೇನು ಇದ ಒಂದಾಯ್ತು, ನಾಲ್ಕು
ಹಾ, 26ಕ್ಕೆ.
ಡೀಟೇಲ್ಸ್ ಕೊಡೋಕೆ ಇದೀಗ ಸಂತೋಷ್ ಪಟೇಲ್ ಇದ್ದಾರೆ. ಸಂತೋಷ್ ಪಟೇಲ್, ಈಗ ಈ ಕೇಸಲ್ಲಿ ಏನು ನಡೆದಿರೋದಿಲ್ಲ ಈಗ ಗೋವಿಂದರಾಜು ಕೇಸಲ್ಲಿ ಸಂತೋಷ್, ಎಷ್ಟು ಲಕ್ಷ ಹಣ ಚೀಟಿ ವ್ಯವಹಾರದಲ್ಲಿ ಯಾರೆಲ್ಲ ಮೋಸ ಹೋಗಿದ್ರು, ದೂರುದಾರರು ಯಾರಿದ್ರಲ್ಲಿ, ಯಾರ ಮೇಲೆ ದೂರು ಕೊಟ್ಟಿದ್ರು, ಡೀಲ್ ಆಗಿರೋದು ಯಾವ ಥರ ಇದು ಅಂತ?
ರಮಾಕಾಂತ್, ಏನು KP Agrahara police ಠಾಣಾ ವ್ಯಾಪ್ತಿಯಲ್ಲಿ ಈ ಚೀಟಿ ವ್ಯವಹಾರಗಳನ್ನು ಏನು ಮಾಡ್ತಾ ಇರ್ತಾರೆ ಅಂದರೆ ಯಾವುದೇ ಪರವಾನಗಿಯನ್ನು ಪಡ್ಕೊಂಡಿರಲ್ಲ. ಈ ಸಾಮಾನ್ಯವಾಗಿ ಏರಿಯಾಗಳಲ್ಲಿ ಇಲ್ಲ ಅವರದೇ ವಠಾರಗಳಲ್ಲಿ ಈ ಚೀಟಿ ವ್ಯವಹಾರಗಳನ್ನು ಮಾಡ್ಕೊಳ್ತಾರೆ. ಹಾಗೆ ಅಲ್ಲಿ ಚೀಟಿ ವ್ಯವಹಾರಗಳನ್ನು ಮಾಡ್ಕೊಳ್ತಾ ಹೋದ ಸಂದರ್ಭದಲ್ಲಿ ಓರ್ವ ವ್ಯಕ್ತಿ ಮತ್ತು ಅದರ ಜೊತೆಗೆ ಒಟ್ಟು ಅವ್ರದ್ದೇ ಆದ ತಂಡ ಏನಿರುತ್ತೆ ಒಂದು 7-8 ಜನ ಸೇರಿಕೊಂಡು ಈ ಹಣವನ್ನು ಮೋಸವನ್ನು ಮಾಡಿದ್ದಾರೆ ಅಂತೇಳಿ ಮೊದಲು ಒಂದು ದೂರನ್ನು ಉಲ್ಲೇಖವನ್ನು ಮಾಡಲಾಗಿರುತ್ತೆ. ಯಾರು ಮೋಸವನ್ನು ಹೋಗಿರ್ತಾರೋ ಅವರೆಲ್ಲರೂ ಕೂಡ ಓರ್ವ ವ್ಯಕ್ತಿ ವಿರುದ್ಧ ದೂರನ್ನು ಕೊಟ್ಟಾಗ ಆ ವ್ಯಕ್ತಿ ವಿರುದ್ಧ ಯಾವುದೇ ಕ್ರಮವನ್ನು ಜರುಗಿಸದೆ ಇನ್ಸ್ಪೆಕ್ಟರ್ ಹಾಗೆ ಬಿಟ್ಟಿರ್ತಾರೆ. ಈ ಸಂಬಂಧ ದೂರುದಾರಗಳು ACPಯನ್ನು ಕೂಡ ಭೇಟಿಯನ್ನು ಮಾಡಿ ತಮಗಾದ ಅನ್ಯಾಯದ ಬಗ್ಗೆ ಹೇಳಿಕೊಂಡಿರ್ತಾರೆ. ಈ ಸಂಬಂಧ SP ಅವರು ಕೂಡ ಇನ್ಸ್ಪೆಕ್ಟರ್ಗೆ ಸೂಚನೆಗಳನ್ನು ಕೊಟ್ಟಿರ್ತಾರೆ, ನೋಡಪ್ಪ ನೀವು ಈ ಪ್ರಕರಣಕ್ಕೆ ಸಂಬಂಧಪಟ್ಟಾಗ FIR ಮಾಡಿ ಅವ್ರನ್ನ ಬಂಧಿಸಬೇಕು ಅಂತೇಳಿ. ಅದರ ಜೊತೆಗೆ ಇದು ಕಳೆದ ಒಂದು ತಿಂಗಳಿಂದ ಇಡೀ ಪ್ರಕರಣ ಚಾಲ್ತಿಯಲ್ಲಿರುವಂಥದ್ದು. ಏನು 7 ವರ್ಷದ ಒಳಗಡೆ ಇದ್ದಂಥವ್ರನ್ನ ಕಾನೂನು ಅಡಿಯಲ್ಲಿ ಬಂಧಿಸಲಿಕ್ಕೆ ಅವಕಾಶಗಳಿರುವುದಿಲ್ಲ. ಹೀಗಾಗಿ ಈ ಪ್ರಕರಣದಲ್ಲಿ ಹಣಕಾಸಿನ ವ್ಯವಹಾರ ಆಗಿರೋದ್ರಿಂದ ಬಟ್ಸ್ ಆ್ಯಕ್ಟ್ ಅಂತ ಏನು ಬರುತ್ತೆ, ಈ ಬಟ್ಸ್ ಆ್ಯಕ್ಟನ್ನು ಇದಕ್ಕೆ ಹಾಕಿರ್ತಾರೆ. ಬಟ್ಸ್ ಆ್ಯಕ್ಟನ್ನು ಹಾಕಿ ಅದ್ರ ಜೊತೆಗೆ 420 ವಂಚನೆ ಏನಿರುತ್ತೆ ಆ ಪ್ರಕರಣವನ್ನು ಕೂಡ ಇದಕ್ಕೆ ಸೇರಿಸಿರ್ತಾರೆ. ಆದರೆ ಈ ಹಣವನ್ನು ಕೊಡುವಂಥ ವಿಚಾರವಾಗಿ ಅಂದರೆ ದೂರುದಾರಗಳಿಗೆ ಹಣವನ್ನು ಕೊಡಬೇಕಂದ್ರೆ ಲಕ್ಷಾಂತರ ರೂಪಾಯಿ ಹಣಗಳನ್ನು ಕೊಡಬೇಕಾಗುತ್ತೆ, 50 ಲಕ್ಷ 60 ಲಕ್ಷ ಈ ರೀತಿಯಾಗಿ. ನಿನಗೆ ನಾನೇ ಸಹಾಯವನ್ನು ಮಾಡ್ತೀನಿ ಅಂತೇಳಿ ಯಾರ ವಿರುದ್ಧ ದೂರು ದಾಖಲಾಗಿರುತ್ತೆ, ಆರೋಪಿ ಯಾರಿರ್ತಾನೆ ಆತನನ್ನು ಕರೆಸ್ಕೊಂಡು ಇನ್ಸ್ಪೆಕ್ಟರ್ ಡೀಲನ್ನು ಮಾತುಕತೆ ಮಾಡುವಂಥದ್ದು. 5 ಲಕ್ಷ ಹಣಕ್ಕೆ ಡಿಮ್ಯಾಂಡನ್ನು ಮಾಡ್ತಾನೆ. ಆ ಹಣಕ್ಕೆ ಡಿಮ್ಯಾಂಡ್ ಮಾಡಲಿಕ್ಕೆ ಒಂದು ವೇದಿಕೆಯನ್ನು ಕ್ರಿಯೇಟ್ ಏನು ಮಾಡ್ಕೊಳ್ಬೇಕಾಗತ್ತೆ, ಆತನನ್ನು ಭಯ ಬೀಳಿಸ್ಬೇಕಾಗತ್ತೆ, ಇವನು ಸುಪರ್ದಿಗೆ ತಗೊಳ್ಬೇಕಾಗತ್ತೆ. ಈ ಕಾರಣಕ್ಕಾಗಿ ಇಡೀ ತನ್ನ ತಂಡವನ್ನು ತೆಗೆದುಕೊಂಡೋಗಿ ಆತ ಮನೆಗೆ ನುಗ್ಗಿ ಮನೆಯಲ್ಲಿ ಅವ್ರನ್ನ ಎಳ್ಕೊಂಬರುವಂಥದ್ದು ಬಲವಂತವಾಗಿ ಈ ಎಲ್ಲ ಕೆಲಸಗಳು ಕೂಡ ಆಗಿರುತ್ತೆ.
Okay
ಇವೆಲ್ಲವೂ ಕೂಡ CC ಕ್ಯಾಮ್ರಾದಲ್ಲಿ ಕೂಡ ರೆಕಾರ್ಡ್ ಆಗಿರುತ್ತೆ. ಯಾವಾಗ ಈ ರೀತಿಯಾಗಿ ಇನ್ಸ್ಪೆಕ್ಟರ್ ದೌರ್ಜನ್ಯ ಎಸಗಲಿಕ್ಕೆ ಹೋಗ್ತಾನೆ, ಆಗ ತನ್ನ ವಕೀಲರ ಮುಖಾಂತರ ಅವರು ಸಂಪರ್ಕವನ್ನು ಮಾಡಿದಾಗ ಲೋಕಾಯುಕ್ತಕ್ಕೆ ದೂರನ್ನು ಕೊಡುವಂಥದ್ದು. ಲೋಕಾಯುಕ್ತದವರು ಪ್ರಕರಣ ದಾಖಲು ಮಾಡಿಕೊಂಡ ನಂತರ 1 ಲಕ್ಷ ಮೊದಲು ಲಂಚವನ್ನು ಇಸ್ಕೊಂಡಿರ್ತಾರೆ ಮತ್ತು ಉಳಿದ 4 ಲಕ್ಷವನ್ನು ಗಣರಾಜ್ಯೋತ್ಸವ ದಿನದಂದು ಕ್ಲಿಯರ್ ಮಾಡಬೇಕು ಅಂತೇಳಿ ಮೈಸೂರಿನ CR ground ಏನು ಸಿರ್ಸಿ ಸರ್ಕಲ್ ಏನು ಬರುತ್ತೆ ಅಲ್ಲಿ ಬಂದು ಹಣವನ್ನು ತೆಗೆದುಕೊಳ್ಳುವಂಥ ಸಂದರ್ಭದಲ್ಲಿ ಲೋಕಾಯುಕ್ತ ಅಧಿಕಾರಿಗಳು ಈತನ ರೆಡ್ ಹ್ಯಾಂಡ್ ಆಗಿ ಟ್ರ್ಯಾಪ್ ಮಾಡಿರುವಂಥದ್ದು ಮತ್ತು ಬಂಧನವನ್ನು ಮಾಡಿರುವಂಥದ್ದು. ಈ ಎಲ್ಲ ಘಟನೆಗೂ ಮುಂಚೆ ಆಡಿಯೋದಲ್ಲಿ ಈತ ಹಣಕ್ಕೆ ಡಿಮ್ಯಾಂಡ್ ಮಾಡುವಂಥದ್ದು ಏನಿತ್ತು, ಸೊ ಆ ಎರಡೂ ಆಡಿಯೋಗಳು TV5 ಕೂಡ ಲಭ್ಯವಾಗಿರುವಂಥದ್ದು. ಅದರಲ್ಲಿ DCP ಅವ್ರಿಗೆ ಬೈಕೊಳ್ಳುವಂಥದ್ದು, ACP ಅವ್ರಿಗೆ ಇನ್ಸ್ಪೆಕ್ಟರ್ ಬೈಕೊಳ್ಳುವ ಎಲ್ಲವೂ ಕೂಡ ಇರುವಂಥದ್ದು. ಮತ್ತು ಹಿರಿಯ ಅಧಿಕಾರಿಗಳ ಜೊತೆ ಇನ್ಸ್ಟ್ರಕ್ಷನ್ ಕೊಟ್ಟಾಗ ಮಾತನಾಡುವಂಥ ಆಡಿಯೋಗಳೇನಿದೆ ಅದನ್ನು ರೆಕಾರ್ಡ್ ಮಾಡಿಕೊಂಡು ಈ ಆರೋಪಿತ ಏನಿದ್ದಾನೆ ಆತನಿಗೂ ಕೊಡ್ತಾನೆ.
okay.
ಆತ ಯಾವಾಗ ಈ ಇನ್ಸ್ಪೆಕ್ಟರ್ ಹಣದಾಯಿ ಅಂತ ಗೊತ್ತಾಗುತ್ತೆ, ಆತನ ವಿರುದ್ಧ ದೂರು ಕೊಟ್ಟಾಗ ಆತನನ್ನು ಟ್ರ್ಯಾಪ್ ಮಾಡಿ ಬಂಧಿಸಿ ಈಗ ವಿಚಾರಣೆಯನ್ನು ನಡೆಸ್ತಾ ಇರುವಂಥದ್ದು. ರಮಾಕಾಂತ್.